ಪ್ರತಿಯೊಂದು ನೈಟು ಬರೋಕ್ಕಾಗಲ್ಲ ಸರ್, ಇರೋಕ್ಕಾಗಲ್ಲ. ವ್ಯಾಪಾರದಲ್ಲಿ ಒಂದು 10 ನಿಮಿಷ ಕೂರ್ಸ್ಬಿಟ್ಟು ಹೋದರೆ ಇರೋಕ್ಕಾಗಲ್ಲ ಸರ್. ಯಾವನೋ ಎಣ್ಣೆ ಹೊಡ್ಕೊಂಬಂದಿರ್ತಾನೆ, ಬಾಟ್ಲುಗಳು ಪ್ರತಿಯೊಂದು ಅಂಗಡಿ ತವೇ ಬಾಟ್ಲುಗಳು ಬಿದ್ದಿರುತ್ತೆ. ನಮಗೆ ಬದುಕಕ್ಕೆ ಜೀವನ ಸಾಗ್ಸೋಕ್ಕೆ ಆಗ್ತಾಯಿಲ್ಲ. ನಮ್ಮ ಮಿಸಸ್ ಕೂರ್ಸ್ಬಿಟ್ಟು ಹೋಗೋಕ್ಕಾಗಲ್ಲ. ಯಾಕೆ ಅಂತೀರಾ, ಇಲ್ಲಿ 10 ಜನ 20 ಜನ ಬರೀ ಹುಡುಗರುಗಳೇ ಬರ್ತಾರೆ, ರೇಗಿಸ್ತಾರೆ, ಇನ್ನೊಂದು ಮಾಡ್ತಾರೆ. 4 ದಿನ ಅಂಗಡಿ ತಗೊಂಡು ಕೂತಿದ್ದೀನಿ ಸರ್, ಒಬ್ಬರು ಬರಲಿಲ್ಲ. 12,000 ರೂಪಾಯಿ ಬಾಳೆಕಾನು 10 ರೂಪಾಯಿದಂತೆ ವೇಸ್ಟ್ ಆಗಿದೆ ಸರ್.
ಅದೇ ಸವಲತ್ತಿಲ್ಲ, ಕುಡ್ಕೊಂಡು ಬಡ್ಕೊಂಡು ಎಲ್ಲ ಜನ ನಿಂತಿರ್ತಾರೆ ಇಲ್ಲಿ. ಮಂಡಿ ಓಪನ್ ಮಾಡಿದ್ದು, ಓಪನ್ ಮಾಡಿದ್ರೆ ಯಾರು ಬರೀಕ್ಲ ತಗೊಂಡು.
ನಾವು ಮ್ಯಾಕ್ಸಿಮಮ್ 16 ಲಕ್ಷ ಚಿಲ್ಲರೆ ಒಂದೊಂದು ಅಂಗಡಿ ಮಳಿಗೆಗೆ ಇದು ಮಾಡಿದ್ದಾರೆ ಸರ್ಕಾರದಿಂದ. ನಾವು ಕಟ್ಟಿದ್ದೀವಿ ಅಲ್ಲ, 16 ಲಕ್ಷ ಚಿಲ್ಲರೆ ಮೆನ್ಷನ್ ಮಾಡಿದ್ದೀವಿ. ಪ್ರತಿಯೊಂದು ರೆಕಾರ್ಡಲ್ಲಿ ಇಲ್ಲಿರುತ್ತೆ. ಮತ್ತು ನಾವು ಲಂಚ ಕೊಟ್ಟಿರೋದೇ ಬೇರೆ ಇರುತ್ತೆ. ಒಂದು ನಮಗೆ ಯಾವುದೂ ಸವಲತ್ತಿಲ್ಲ. ಆಮೇಲೆ ನಮಗೆ APMC ಕಡೆಯಿಂದ ನಾವು ಲೋನ್ ತಗೋಬೇಕು ಅಂದ್ಬಿಟ್ಟು 100 ಸತಿ ನಾನು ಒಂದು ಸಲ ಹೋಗ್ಬಿಟ್ಟು ಇದನ್ನೂ ಕೊಟ್ಟಿದ್ದೀವಿ. ಅದರಲ್ಲೂ ಅವರು ರೆಸ್ಪಾನ್ಸ್ ಮಾಡಲಿಲ್ಲ. ನಾವು ಕೊಡೋಕ್ಕಾಗಲ್ಲ, ಈಗ ಎಲೆಕ್ಷನ್ ಇದೆ, ಅದಿದೆ ಇದಿದೆ ಅಂದ್ಬಿಟ್ಟು ಎಲ್ಲ ಇದು ಮಾಡಿದ್ರು. ಈಗ ನಾವು ಅವ್ರ ಹತ್ರ ಇವ್ರ ಹತ್ರ ಎಲ್ಲ 3% 5% ಎಲ್ಲ ಇಸ್ಕೊಂಡಿದ್ದೀವಿ ಸರ್. ನಮಗೆ ಇಲ್ಲಿ ಯಾವುದೂ ಏನೂ ಮಾಡೋಕ್ಕಾಗ್ತಿಲ್ಲ. ನಮಗೆ ಬದುಕೋಕ್ಕೆ ಜೀವನ ಸಾಗ್ಸೋಕ್ಕೆ ಆಗ್ತಾಯಿಲ್ಲ. ನಾವು ಅಷ್ಟು ಮನೆಗಳಲ್ಲಿ ತುಂಬ ಪ್ರಾಬ್ಲಮ್ ಇದೆ. ದಯವಿಟ್ಟು ಈಗ APMC ಕಡೆಯಿಂದಾರು ನಮಗೆ ಲೋನಾರು ಕೊಡಿಸ್ಲಿ, ಇಲ್ಲ ನಮಗೆ ಒಂದು NOCನಾರು ಕೊಡಿಸ್ಲಿ, ಮತ್ತು ನಮಗೆ ವ್ಯಾಪಾರ ಮಾಡ್ಕೊಡೋಕ್ಕೆ ಒಂದು ಅಭಿವೃದ್ಧಿನಾರು ಮಾಡ್ಕೊಳ್ಳಿ. ಯಾವುದೂ ಇಲ್ಲ ಸರ್. ನಾವು ಬೆಳಿಗ್ಗೆ ಬಂದು ಕುಂತ್ಕೊಂಡ್ರೆ ಅವತ್ತು 4 ದಿನ ಅಂಗಡಿ ತಗೊಂಡು ಕುಂತಿದ್ದೀನಿ ಸರ್, ಒಬ್ಬರು ಬರಲಿಲ್ಲ. ಅವತ್ತು 10,000 ರೂಪಾಯಿ 12,000 ರೂಪಾಯಿ ಬಾಳೆಕಾಯಿ ತರಿಸಿರೋದು ನಾನು. 12,000 ರೂಪಾಯಿ ಬಾಳೆಕಾಯಿನೂ 10 ರೂಪಾಯಿದಂತೆ ವೇಸ್ಟ್ ಆಗಿದೆ ಸರ್. ಪ್ರತಿಯೊಂದು ವೀಡಿಯೋ ಮಾಡ್ಕೊಂಡಿದ್ದೀನಿ ಸರ್. ಏನು ಮಾಡೋದು ಸರ್ ಅವಾಗ ನಾವು ಏನು ಮಾಡೋದು ಹೇಳಿ ಸರ್? ಮಕ್ಳುಗಳು, ನಮ್ಮ ಮಕ್ಳುಗಳು ಇರೋದು 2 ಹೆಣ್ಮಕ್ಳಿದ್ದಾವೆ. ಮುಂದೆ ನಾವು ಹೆಂಗೆ ಬದುಕಬೇಕು, ಏನು ಮಾಡಬೇಕು? ನೀವು ಒಂದು ನಮಗೆ ಸವಲತ್ತುಗಳನ್ನ ಕೊಡಬೇಕು. ಈ APMC ಕಡೆಯಿಂದ ನಮಗೆ ಒಂದು ಅನುಕೂಲ ಮಾಡಿಕೊಡ್ಬೇಕು. ಆಗಲಿಲ್ಲ ಅಂದರೆ ನಾವು ಇನ್ನೇನು ಕೇಳ್ಕೊಳಕ್ಕೆ ಸರ್. ನಿಮ್ಮ ಒಬ್ಬರನ್ನ ಕೇಳ್ಕೊಳ್ತಾ ಇರೋದು, ನಿಮ್ಮ ಪವರ್ ಟಿವಿಯವ್ರು ಕೇಳ್ಕೊತಾ ಇದ್ದೀವಿ, ಮತ್ತು ನಿಮ್ಮ ಇವ್ರು ಕೇಳ್ಕೊತಾ ಇದ್ದೀವಿ, APMC ಸೇರ್ಕೊಂಡು ಅವ್ರ ಕಡೆಯಿಂದ ಕೇಳ್ಕೊತಾ ಇದ್ದೀವಿ ಸರ್. ದಯವಿಟ್ಟು ನಮ್ಗೆ ಏನು ಹೆಲ್ಪ್ ಐತೆ ಅಷ್ಟು ಮಾಡಿಕೊಡಿ ಸರ್. ಪ್ರತಿಯೊಂದು ನೈಟು ಬರೋಕ್ಕಾಗಲ್ಲ ಸರ್, ಇರೋಕ್ಕಾಗಲ್ಲ. ವ್ಯಾಪಾರದಲ್ಲಿ ಒಂದು 10 ನಿಮಿಷ ಕೂರ್ಸ್ಬಿಟ್ಟು ಹೋದರೆ ಇರೋಕ್ಕಾಗಲ್ಲ ಸರ್. ಯಾವನೋ ಎಣ್ಣೆ ಹೊಡ್ಕೊಂಬಂದಿರ್ತಾನೆ, ಬಾಟ್ಲುಗಳು ಎಲ್ಲ ನೀವೆಲ್ಲ ಕವರೇಜ್ ಮಾಡ್ಕೊಳ್ಳಿ ಸರ್. ಏನೇನು ಒಂದೊಂದೊಂದು ಅಂಗಡಿ ಪ್ರತಿಯೊಂದು ಅಂಗಡಿ ತವೇ ಬಾಟ್ಲುಗಳು ಬಿದ್ದಿರುತ್ತೆ, ಒಂದು ಇದಿರುತ್ತೆ. ಯಾರು ಬಂದರೆ ಏನು ಬಂದರು ಎಲ್ಲ ಇದು ಮಾಡ್ತಾಯಿರ್ತಾರೆ ಸರ್. ಕಿಟಕಿಗಳೆಲ್ಲ ಹೊಡೆದಾಕಿದ್ದಾರೆ ಸರ್. ನಾವೀಗ ಎಕ್ಸ್ಟ್ರಾ ಮಾಡಿಸಿ ಎಲ್ಲ ಪ್ರತಿಯೊಂದು ಪೇಂಟ್ ಎಲ್ಲ ಮಾಡಿಸಿದ್ದೀವಿ ಸರ್. ಪೇಂಟ್ ಮಾಡಿಸೋರು ಸುಧಾ ವೇಸ್ಟೇ ಸರ್. ಈಗ 10 ನಿಮಿಷ ಈಗ ನಾವು ನಂಬಿಟ್ರೆ ನಮ್ಮ ಮಿಸಸ್ ಇದ್ದಾರೆ. ಈಗ ಹೆಂಗ್ಸ ಇಲ್ಲೇ ಕೂರಿಸ್ಬಿಡೋಕ್ಕಾಗಲ್ಲ, ನಮ್ಮ ಮಿಸಸ್ ಕೂರಿಸ್ಬಿಟ್ಟು ಹೋಗೋಕ್ಕಾಗಲ್ಲ. ಯಾಕೆ ಅಂತೀರಾ, ಇಲ್ಲಿ 10 ಜನ 20 ಜನ ಬರೀ ಹುಡುಗರುಗಳೇ ಬರ್ತಾರೆ, ರೇಗಿಸ್ತಾರೆ, ಇನ್ನೊಂದು ಮಾಡ್ತಾರೆ. ಪ್ರತಿಯೊಂದು ಈ ಥರ ಆಗ್ತಾಯಿದೆ. ಏನೂ ಇಲ್ಲ ಸರ್, ಏನೂ ಇಲ್ಲ. ಬಾತ್ರೂಮ್ ಇಲ್ಲ ನೋಡಿ ಸರ್, ನೀವೇ ನೋಡ್ಕೊಳ್ಳಿ. ಬಾತ್ರೂಮ್ದು ನಮಗೆ ಒಂದು ಬಾತ್ರೂಮ್ದು ಫೆಸಿಲಿಟಿ ಇಲ್ಲ, ಮತ್ತು ಒಂದು ನಮಗೆ ಕುಡಿಯೋ ನೀರ್ದು ಯಾವುದೂ ಇಲ್ಲ. ನೀವು ಎಲ್ಲಿ ಬೇಕಾದ್ರೂ ಅಬ್ಸರ್ವ್ ಮಾಡ್ಬೋದು. ಯಾಕೆ ನಾವು ಸುಳ್ಳು ಹೇಳ್ಬೋದು, ಈಗ ನೀವು ನೋಡಿದ್ರೆ ನಾವು ಸುಳ್ಳು ಹೇಳೋಕ್ಕಾಗಲ್ವಲ್ಲ. ನೀವು ಅಬ್ಸರ್ವ್ ಮಾಡಿ ನೋಡ್ಬೋದು ಸರ್. ಯಾವುದೇ ಕಾರಣಕ್ಕೂ ಯಾವುದೋ ಒಂದು ಇದಿಲ್ಲ ಸರ್. ನಮಗಿದೊಂದು ನಿಮ್ಮ ಮಾಧ್ಯಮ ಕಡೆಯಿಂದ ನಮಗೊಂದು
ಖರ್ಚಾಗಿದೆ?
ಸರ್, ನಮಗೆ 16 ಲಕ್ಷ ಚಿಲ್ಲರೆ, 16 ಲಕ್ಷ ಚಿಲ್ಲರೆ ನಾವು ಸರ್ಕಾರ ಕಟ್ಟಿದ್ದೀವಿ. 1 ಲಕ್ಷ ಚಿಲ್ಲರೆ ರಿಜಿಸ್ಟ್ರ್ ಖರ್ಚಾಗಿದೆ. 1,07,000 ರೂಪಾಯಿನೋ ರಿಜಿಸ್ಟ್ರ್ ಖರ್ಚಾಗಿದೆ. ಆಮೇಲೆ ನಮ್ಮದು ಅದು ಇದು ಸೀನಿಯಾರಿಟಿ ತೋರಿಸ್ತಿದ್ವಿ. ಅದು ನಾವು ಮಾಮೂಲಿ ಟ್ಯಾಕ್ಸ್ ಕಟ್ಟಲೇಬೇಕು ಸರ್ ಇಲ್ಲಿಗೆ. ಇವ್ರಿಗೆ ಟ್ಯಾಕ್ಸ್ ಕಟ್ತಂತ ನಾವು ಏನೂ ಮಾತಾಡೋಕ್ಕಾಗಲ್ಲ. ಟ್ಯಾಕ್ಸ್ ಕಟ್ಟಿರೋದ್ರಿಂದನೇ ಇವ್ರು ಕೊಟ್ಟಿದ್ದಾರೆ. ಚೆಸ್ ಬಿಲ್ ಎಲ್ಲ ಪ್ರತಿಯೊಂದು ಇರೋದ್ರಿಂದನೇ ಇವ್ರು ಕೊಟ್ಟಿದ್ದಾರೆ. ಚೆಸ್ ಬಿಲ್ ಕಟ್ಟದಂತೆ ಸೀನಿಯಾರಿಟಿ ಇಲ್ಲದಂತೆ ಯಾವುದೇ ಕಾರಣಕ್ಕೂ ಕೊಡಲ್ಲ. ಈಗಲೂ ಕಟ್ತಾ ಇದೀವಿ ಸರ್. ಯಾವುದೇ ಕಾರಣಕ್ಕೂ ನಾವು ಒಂದು ದಿವಸ ನಿಲ್ಲಿಸಿದ್ರು ಅವರು ಬಂದು ನಮಗೆ ಒಂದು ಇದು ಮಾಡ್ತಾರೆ. ಆದರೂ ನಮ್ಗೆ ಅನುಕೂಲ ಇಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ನಮ್ಮ ವೆಜಿಟೇಬಲ್ಸಲ್ಲೂ ಅಷ್ಟೇ ಸರ್, ಪ್ರತಿಯೊಬ್ಬರೂ ಒಂದು ಮೊಳಗೆನ ಮೂರು ಮೂರು ಜನಕ್ಕೆ ನಾಲ್ಕು ನಾಲ್ಕು ಜನಕ್ಕೆ ಬಾಡಿಗೆ ಕೊಟ್ಟಿದ್ದಾರೆ. ಇಲ್ಲಿ ತುಂಬ ಅನ್ಯಾಯಗಳು ನಡೀತಾ ಇದೆ ಸರ್. ಯಾರೂ ನಮಗೆ ಅನುಕೂಲ ಮಾಡಿಕೊಡ್ತಿಲ್ಲ.
ಅಲ್ಲ, ಬೇರೆ ಇದು ಸೀನಿಯರಿಟಿ ಇಲ್ಲದಿದ್ದವರು ಮಳಿಗೆ ತಗೊಂಡಿದ್ದಾರೆ ಇಲ್ಲಿ?
ತಗೊಂಡಿದ್ದಾರೆ ಸರ್. ಯಾರೋ ಇರೋರಿಗೆ ಎಲ್ರಿಗೂ ಕೊಟ್ಟಿದ್ದಾರೆ ಸರ್. ಹಾಂ, ಈಗ ಕಟ್ಟಿಸ್ಬಿಟ್ಟು ಕೊಡ್ತಾಯಿದ್ದೀನಿ 7 ಜನಕ್ಕೆ ಅಂತ ಹೇಳಿದ್ರಲ್ಲ, ಅವರು ಸೀನಿಯಾರಿಟಿ ಇಲ್ಲದಂತೆ ಅವತ್ತಿಂದ ಲೈಸೆನ್ಸ್ ಇರೋರು, ಈಗ ನಮ್ಗಿಂತ ಸೀನಿಯಾರಿಟಿಲಿ ಇರೋರು ಸರ್ ಅವರು. ಹಾಂ, ಈಗ ಅಂಥವ್ರಿಗೆ ಮಳಿಗೆ ಕೊಡೋದು ಸಿಗ್ದಂತೆ ಬೇರೆಯವ್ರಿಗೆಲ್ಲ ಹೆಂಗೆ ಸಿಗ್ತದೆ ಸರ್?
ಹೆಂಗೆ ಸಿಗುತ್ತೆ ಬೇರೆಯವ್ರಿಗೆಲ್ಲ?
ಬೇರೆಯವ್ರಿಗೆಲ್ಲ ಹೆಂಗೆ ಸಿಗುತ್ತೆ ಅಂದರೆ ಅವರು ಅದೇ ರಾಜಕೀಯದಲ್ಲಿ ಅದು ಇದು ಇದು ಮಾಡ್ಕೊಂಡು ಅವ್ರಿಗೆ ಸಿಕ್ಕೈತೆ ಸರ್.
ಲಂಚ ಕೊಟ್ಟು ತಗೊಳ್ತಾರೆ.
ಹಾಂ, ಯಾರಿಗೆ ಅಂದರೆ ಅವ್ರವ್ರು ಯಾರು ಬೇಕೋ ಅದೆಲ್ಲ ತಗೊಂಡಿದ್ದಾರೆ. ಹಾಂ, ಮಾದೇವ್ ಅಂತ, ಗುಂಗ್ರಾಲ್ ಛತ್ರ ಮಾದೇವ್ ಅಂತ.
ಹೆಸರು ಸರ್?
ನಮಸ್ತೆ. 2021ರಲ್ಲಿ ಅರ್ಜಿ ಹಾಕಿ 4 ಲಕ್ಷ ಚಿಲ್ಲರೆ ದುಡ್ಡು ಕಟ್ಟಿದ್ದೀವಿ. 2023ರಲ್ಲಿ ಬಾಳೆಕಾಯಿ ಮಂಡಿ ಅಲರ್ಟ್ ಆಗಿದೆ. 2023ರಲ್ಲಿ ಅಲರ್ಟ್ ಆಗಿದ್ರೂ ಕೂಡ ಇಲ್ಲಿವರೆಗೂ ಓಪನ್ ಆಗಿಲ್ಲ, NOC ಕೊಟ್ಟಿಲ್ಲ, ಓಪನ್ ಆಗೋಕ್ಕೆ ಅವಕಾಶ ಆಗಿಲ್ಲ. ಓಪನ್ ಆದರೆ ನಮಗೆ ಸ್ವಲ್ಪ ಅನುಕೂಲ ಐತೆ ಒಂದು. ಎರಡನೇದು, ನಾವು ಕಟ್ಟಿರೋ ದುಡ್ಡಿಗೆ ಬೆಲೆ ಇಲ್ದಂಗೆ ಆಗಿದೆ. ಈಗ 17 ಲಕ್ಷ ರೂಪಾಯಿ ದುಡ್ಡು ಕಟ್ಟಿದ್ದೀವಿ. 17 ಲಕ್ಷ ದುಡ್ಡು ಲಂಚ ಅದು ಇದು ಅಂತ ಸೇರ್ಸ್ಕೊಂಡ್ರೆ ಒಂದು 25 ಲಕ್ಷ ಆಗಿದೆ ಎಲ್ಲರದು. ಓಪನ್ ಆಗಿಲ್ಲ, ನಮಗೆಲ್ಲ ಬಡ್ಡಿ ಕಟ್ಟೋಕ್ಕಾಯ್ತಾ ಇಲ್ಲ. ಮೊದಲು ಓಪನ್ ಆಗಬೇಕು. ಎರಡನೇದು NOC ಬೇಕು. NOC ಆದರೆ ನಮ್ಗೆ ಏನಾರು ಒಂದು ಹೆಲ್ಪ್ ಆಯ್ತು ಇಲ್ಲಿಂದ.
ಯಾವ ಥರ ಹೆಲ್ಪ್ ಆಯ್ತದೆ?
ಅದೇ ಇಲ್ಲಿ ಅಂಗಡಿ ಓಪನ್ ಮಾಡೋದಕ್ಕೆ ಅನೈತಿಕ ಚಟುವಟಿಕೆಗಳು.
NOC ಆದರೆ ಲೋನ್ ಏನೋ ತಗೊಂಡು ಬಡ್ಡಿಗೆ ಕಮ್ಮಿ ಮಾಡ್ಕೋಬೋದು. ಓಪನ್ ಆದ್ರೂ ಕೂಡ ನಾವು ಹೆಂಗೋ ಒಂದಷ್ಟು ವ್ಯಾಪಾರ ಗಿಪಾರ ಸಾಪಾರ ಮಾಡ್ಕೊಂಡು ಇದು ಮಾಡ್ಬೋದು. ಈಗ ಇಲ್ಲಿ APMC ಇಲ್ಲಿ ಒಂದೇ ಕಡೆ ಮಾಡೋಣ ಅಂತ ಹೇಳ್ಬಿಟ್ಟು ಬೋಟಿ ಬಜಾರಿಂದ ಎತ್ಸಾಕ್ತಿ ಅಂದ್ಬಿಟ್ಟು ಇಲ್ಲಿ ಮಂಡಿ ಕೊಟ್ಟಿದ್ದಾರೆ. APMC ಇಲ್ಲಿ ಓಪನ್ ಆಗಿಲ್ಲ, ಬಂಡಿ ಅದು ಬೋಟಿ ಬಜಾರ್ ಇರೋದ್ರಿಂದ ನಮ್ಗೆ ಅನುಕೂಲ ಇಲ್ಲ ಇದು. ಅಲ್ಲಿಂದ ಬೋಟಿ ಬಜಾರಿಂದ ಇಲ್ಲಿಗೆ ಬಾಳೆಕಾಯಿ ಮಂಡಿ ಶಿಫ್ಟ್ ಮಾಡಿದ್ರೆ ಎಲ್ರಿಗೂ ಅನುಕೂಲ ಐತೆ, ನಮಗೂ ಅನುಕೂಲ ಐತೆ. ನಾವು ಹೆಂಗೋ ಮೂಲೆಲ್ಲ ಕೂತು ವ್ಯಾಪಾರ ಮಾಡ್ಕೊಂಡು ಕಾಲಕ್ಕೆ ತೀರ್ಸ್ಕೊತೀವಿ.
ನಮ್ಮ ಅಂಗಡಿ ಐತೆ, ನಾವು ಏನೋ ವ್ಯಾಪಾರ ಮಾಡ್ಕೊಂಡು ನಮ್ಮ ಸಾಲ ಸೋಲ ತೀರಿಸ್ಕೊತೀವಿ.
ಮೈನ್ ಅದು ಬೇಕಾಗಿರೋದು NOC ಬೇಕು. ಬಾಳೆಕಾಯಿ ಮಂಡಿನ ಬೋಟಿ ಬಜಾರಿಂದ ಇಲ್ಲಿಗೆ ಶಿಫ್ಟ್ ಮಾಡಬೇಕು. ಎರಡಾದರೆ ನಮ್ಗೆ ಹೆಲ್ಪ್ ಆಯ್ತು ಎಲ್ಲರೂ.
ಯಾಕೆ ಹಿಂದೇಟ್ ಹಾಕ್ತಾ ಇದಾರೆ ಅಧಿಕಾರಿಗಳು? ಹಿಂದೇಟ್ ಹಾಕ್ತಾ ಇದಾರಾ?
ಏನು ಅಂತ ಗೊತ್ತಿಲ್ಲ ನಮಗಂತೂ, ಏನು ಅಂತ ಗೊತ್ತಿಲ್ಲ. ಈಗ ನಮಗೆ ನೋಟಿಸ್ ಕಳಿಸಿದ್ದಾರೆ ಓಪನ್ ಮಾಡಿ ಅಂತ. ಓಪನ್ ಮಾಡೋಕ್ಕೆ ಬಂದರೆ ಸಂಜೆ ಹೊತ್ತಿಲ್ಲ ಎಲ್ಲ ಕುಡ್ಕೊಂಡು ಎಲ್ಲ ಯಾವುದೇ ಸವಲತ್ತಿಲ್ಲ, ಕುಡ್ಕೊಂಡು ಬಡ್ಕೊಂಡು ಎಲ್ಲ ಜನ ನಿಂತಿರ್ತಾರೆ ಇಲ್ಲಿ. ಮಂಡಿ ಓಪನ್ ಮಾಡಿದ್ದು, ಓಪನ್ ಮಾಡಿದರೆ ಯಾರು ಬರೀಕ್ಲಿಲ್ಲ ತಗೊಂಡು ಒಂದೇನು ಯಾವುದೋ
ಒಂದು ಸೆಕ್ಯೂರಿಟಿ ಇಲ್ಲ, ಎದುರ್ಕತ್ತಾರೆ,
ಏನು
ಒಂದು
ಯಾರು ಬಂದು ತಗೊಳಲ್ಲ.
ಲಂಚನ ಕೊಟ್ಟಿದ್ದಾರೆ?
ಈಗ ಏನು ಹೇಳಂಗಿಲ್ಲ ಅದು. ಯಾಕೆಂದರೆ ಈಗ ಮಾಡಿರೋರೇ ಒಬ್ಬರು ಹಂಗಾಗಿದೆ,
ಅದೆಲ್ಲ ಆಯಿತು ಅಣ್ಣ.
ನಿಮ್ಮ ಹೆಸರು?
ಅದಾಗೋಯ್ತು ಅದು. ಕುಮಾರ್ ಅಂದ್ಬಿಟ್ಟು.